ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಜುಲೈ ಇಪ್ಪತ್ತರಂದು ಎಸ್ವಿ ಟು ಸಮಾಜ ಸೇವಾ ಟ್ರಸ್ಟ್ನ ಉದ್ಘಾಟನೆ ಸಮಾರಂಭ ಆಯೋಜಿಸಲಾಗಿತ್ತು. ಹಾಗೆಯೇ ಸಮಾಜ ಸೇವಕರಾದ ಕಿತ್ತಗಾನಹಳ್ಳಿ ಹರಿಪ್ರಸಾದ್ ರವರ ಜನ್ಮದಿನದ ಅಂಗವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇಂದು ಸುಮಾರು ನೂರ ಇಪ್ಪತ್ತೊಂದು ಅರ್ಹ ಫಲಾನುಭವಿಗಳಿಗೆ ಉಚಿತವಾಗಿ ಕಣ್ಣಿನ ಕನ್ನಡಕಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ವಿಶೇಷವಾಗಿ ಯುವ ನಾಯಕರಾದ ಹುಸ್ಕೂರು ಪಾಪಣ್ಣರವರ ನೇತೃತ್ವದಲ್ಲಿ ಉಚಿತವಾಗಿ ಕನ್ನಡಕಗಳು ಅರ್ಹ ಫಲಾನುಭವಿಗಳಿಗೆ ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ಯುವ ನಾಯಕರಾದ ಹುಸ್ಕೂರು ಪಾಪಣ್ಣರವರು ಮತ್ತು ಅತ್ತಿಬೆಲೆ ಅರ್ಜುನ್ ರಾವ್ ಸ್ವಾಮೀಜಿಗಳು ಮಾತನಾಡಿ, ಎಸ್ವಿ ಟು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಕಿತ್ತಗಾನಹಳ್ಳಿ ಹರಿಪ್ರಸಾದ್ ರವರು ಅವರ ಅಣ್ಣನಾದ ವಾಸುರವರ ನಡೆದು ಬಂದ ಹಾದಿಯಲ್ಲಿಯೇ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಹರಿಪ್ರಸಾದ್ ಹಮ್ಮಿಕೊಳ್ಳುವ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಸಂಪೂರ್ಣವಾಗಿ ನಾವು ಜೊತೆಗೆ ಇರುತ್ತೇವೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೊಸ ಬೆಳಕು ಟ್ರಸ್ಟ್ನ ಅಧ್ಯಕ್ಷರಾದ ಜಿಗಣಿ ರಾಮಕೃಷ್ಣ, ಎಸ್ವಿ ಟು ಸಮಾಜ ಸೇವಾ ಟ್ರಸ್ಟ್ನ ಹೆನ್ನಗರ ಮಂಜುನಾಥ್, ಚಿಕ್ಕಮಗಳೂರು ಮಣಿ, ಅತ್ತಿಬೆಲೆ ಮುನಿರಾಜ್, ಶಿವಲಿಂಗಯ್ಯ, ಮಹಾದೇವ್, ವೆಂಕಟೇಶ್, ಪುರುಷೋತ್ತಮ್, ಕಿರಣ್, ಶ್ರೀಕಾಂತ್, ಮಂಜುನಾಥ್, ಪ್ರತಾಪ್, ನಾಗರಾಜ್, ನಂದೀಶ್, ಸಿದ್ದ, ಅಪ್ಪು, ಮುನಿರಾಜು, ರವಿ, ಕನ್ನಡ ಸೋಮು ಮತ್ತಿತರರು ಹಾಜರಿದ್ದರು.
ಹಿರಿಯ ಸಹೋದರರಂತ ವಾಸರವರು ರವರವರು ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಈ ಪುರಸಭೆ ಸದಸ್ಯರಾಗಿ ಈ ಒಂದು ಭಾಗದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಕೊಳ್ತಾ ಒಂದು ಉತ್ತಮವಾದ ಒಂದು ಸಮಾಜ ಸೇವೆಗಳನ್ನ ಮಾಡ್ಕೊಂಡ್ ಬಂದಿದ್ದರು. ಅದೇ ಒಂದು ಕಾರ್ಯಗಳನ್ನ ಅವ್ರ ಸಹೋದರರಂತ ವಾಸು ಹರಿಪ್ರಸಾದ್ ರವರು ಮುಂದುವರಿಸ್ಕೊಂಡು ಹೋಗುವ ಒಂದು ನಿಟ್ಟಿನಲ್ಲಿ ಏನು S V T S V two ಸಮಾಜ ಸೇವಾ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡ್ಬೇಕಂತ ಕೇಳ್ಕೊಂಡಾಗ ನಾನು ಖಂಡಿತವಾಗ್ಲೂ ಕೂಡ ನಿಮ್ಮ ಜೊತೆಲಿ ನಿಲ್ತೀನಿ, ನೀನು ಮಾಡಿ ಒಳ್ಳೆ ಕೆಲಸಗಳ ಅಂತೇಳಿ ನಾನು ಆ ಹುಟ್ಟುಹಬ್ಬ ಹಬ್ಬಕ್ಕೆ ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗಿರಲಿಲ್ಲ. ಬಿಲಿಟೆಡ್ ಆಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನು ಹುಟ್ಟುಹಬ್ಬಗಳನ್ನ ಸಹಜವಾಗಿ ಎಲ್ಲರೂ ಕೂಡ ಒಂದು ಆಡಂಬರವಾಗಿ ಮಾಡ್ಕೊಳ್ತಾರೆ. ಆದರೆ ನಮ್ಮ ಸಹೋದರರು ಅವೆಲ್ಲ ಇಲ್ಲದೆ ಈ ಸಮಾಜಕ್ಕೆ ನಾವೇನಾದರೂ ಕೂಡ ಒಂದು ಒಳ್ಳೆಯದನ್ನು ಮಾಡಬೇಕನ್ನೋ ನಿಟ್ಟಿನಲ್ಲಿ ಏನು ಇಪ್ಪತ್ತನೇ ತಾರೀಕು ನಾರಾಯಣ ಹಾಸ್ಪಿಟ್ಲು ಮತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿಯವರಿಂದ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡು ಆ ಒಂದು ಕಾರ್ಯಾಗಾರದಲ್ಲಿ ಹಲವಾರು ಫಲಾನುಭವಿಗಳು ಆ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಂಡಿದ್ದೀರಿ. ಆ ನಿಟ್ಟಿನಲ್ಲಿ ಏನು ಇವತ್ತು ನಮ್ಮ ರಾಮಕೃಷ್ಣಣ್ಣವರು ಈ ಒಂದು ಕಣ್ಣಿನ ತಪಾಸಣೆಯಲ್ಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಒಂದು ಸೇವಾ ಕಾರ್ಯಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಸೇವಾ ಮನೋಭಾವ ಇರೋದಿಲ್ಲ, ಆದರೆ ಅವರು ನಿರಂತರವಾಗಿ ಅವ್ರದ್ದು ಎಷ್ಟೇ ವೈಯಕ್ತಿಕ ಸಮಸ್ಯೆಗಳು ಏನೇ ಇದ್ರೂ ಕೂಡ ಜನರಿಗೊಂದು ಸ್ಪಂದಿಸೋ ರೀತಿ ಇದೆ ನೋಡಿ, ಅದು ಯಾರು ಕೂಡ ಆ ಥರ ಕೆಲಸ ಮಾಡಕ್ಕೆ ನಾನು ನೋಡಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲೇ ಕರೀಲಿ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಕರೆದಾಗ ಕೂಡ ಅವರು ಎಷ್ಟೇ ಕೆಲಸ ಇದ್ರೂ ಕೂಡ ಅದನ್ನೆಲ್ಲ ಬಿಟ್ಟು ಆ ಒಂದು ಕಾರ್ಯಗಳಲ್ಲಿ ಭಾಗವಹಿಸ್ಕೊಳ್ತಾರೆ. ಇವತ್ತು ನೋಡಿ, ಈ ಕಣ್ಣಿನ ತಪಾಸಣೆ ನಾವು ಹೇಳ್ದಂಗೆ ಕಣ್ಣು ತುಂಬಾ ಮುಖ್ಯ ನಮಗೆ. ಈಗ ಎಲ್ಲರೂ ಕೂಡ ಈ ಒಂದು ಕಣ್ಣುಗಳನ್ನ ಪಡ್ಕೊಂಡು, ಯಾಕಂದ್ರೆ ನಾವು ಹೇಳ್ದಂಗೆ ಯಾರು ಕೂಡ ಇದನ್ನ ನೆಗ್ಲಿಜೆನ್ಸಿ ಮಾಡಕ್ ಹೋಗ್ಬೇಡಿ, ಎಲ್ಲ ಕೂಡ ಟೆಸ್ಟೆಡ್ ಗ್ಲಾಸ್ಗಳೇ ಇವು. ಅದರಿಂದ ಇದನ್ನೆಲ್ಲ ತಾವು ಬಳಸ್ಕೊಂಡು ಸದುಪಯೋಗ ಪಡಿಸ್ಕೊಂಡು ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ನಮ್ಮ ಸಹೋದರಂತ ಹರಿಪ್ರಸಾದ್ ರವರು ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವಾ ಕಾರ್ಯಗಳನ್ನು ಮಾಡಲಿ ಅಂತ ಹೇಳ್ತಾ ನಾನು ಅವ್ರ ಜೊತೆಲಿ ಇರ್ತೀನಿ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಜೀವನದಲ್ಲಿ ಯಾವುದು ಶಾಶ್ವತವಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಾವು ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡಬೇಕು ಅಂತಂದ್ರೆ, ಈ ದಿನ ನನಗೆ ಎಷ್ಟು ದುಡ್ಡು ಕೊಡ್ತೀಯಾ, ಎಷ್ಟು ಸಂಪಾದನೆ ಮಾಡ್ಬೋದು ಅಂತ ಕೇಳಬಾರ್ದು. ಈ ದಿನ ನನಗೆ ಜೀವನ ಕೊಟ್ಟಿದೀಯಾ, ಎಷ್ಟು ಜನಕ್ಕೆ ನಾನು ಸಹಾಯವನ್ನು ಮಾಡಬಲ್ಲೆ ಅನ್ನೋ ಒಂದು ಮನೋಭಾವ ಪ್ರತಿಯೊಬ್ಬರಲ್ಲೂ ಬರಬೇಕು. ಯಾಕಂದ್ರೆ ಜೀವನ ಶಾಶ್ವತ ಇಲ್ಲ. ದೇವ್ರ ಲೆಕ್ಕದಲ್ಲಿ ಮೂರೇ ದಿನ, ನಮ್ಮ ಲೆಕ್ಕದಲ್ಲಿ ಒಂದು ನೂರು ವರ್ಷ, ನೂರತ್ತು ವರ್ಷ, ಆದರೆ ದೇವ್ರ ಲೆಕ್ಕದಲ್ಲಿ ಮೂರೇ ದಿನ. ಇರೋಷ್ಟು ದಿನ ಒಳ್ಳೆದನ್ನ ಮಾಡ್ಕೊಂತ ಬರಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ನನ್ನ ಸಹೋದರರಾಗಿರ್ತಕ್ಕಂಥ ಹರೀಶಣ್ಣ ಅವರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿರೋದಕ್ಕೆ ಅವರಿಗೆ ಶ್ಲಾಘನೆಯನ್ನು ವ್ಯಕ್ತ ವ್ಯಕ್ತಪಡಿಸ್ತೀನಿ. ತುಂಬು ಹೃದಯದ ಅವರಿಗೆ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಟ್ಟು ಆ ಕುಟುಂಬವನ್ನ ಕಾಪಾಡಲಿ, ಇನ್ನೂ ಅವ್ರಿಗೆ ಆರೋಗ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಬಂಧುಗಳೇ, ಹುಟ್ಟುಹಬ್ಬ ಪ್ರತಿಯೊಬ್ಬರು ಆಚರಿಸ್ಕೊಳ್ತಾರೆ. ಆ ಹುಟ್ಟುಹಬ್ಬದ ಹಿನ್ನೆಲೆ ಏನು ಅಂತ ಗೊತ್ತಿರಲ್ಲ ಕೆಲವರಿಗೆ. ಆ ಹುಟ್ಟುಹಬ್ಬ ಆಡಂಬರದಿಂದ ಆಚರಣೆ ಮಾಡ್ಕೋತಾರೆ, ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಇದು ಮಾಡ್ತಾರೆ. ಆ ಹುಟ್ಟುಹಬ್ಬ ಜ್ಞಾಪನಿಸೋದು ಏನಕ್ಕೆ ಅಂತಂದ್ರೆ ನಮ್ಮ ಆಯುಷ್ಯ ಕ್ಷೀಣಿಸ್ತಾ ಇದೆ ಅಂತ ಹೇಳಿ.
ಆ ಹುಟ್ಟು ಹಬ್ಬನ ಸಂದರ್ಭದಲ್ಲಿ ನಾವು ಯಾವತ್ತಾದ್ರೂ ಆ ದಿನ ಒಳ್ಳೆ ಕಾರ್ಯವನ್ನ ಮಾಡಿದಾಗ, ಒಂದು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಿದಾಗ ಅದಕ್ಕೆ ಆದಂತ ಒಂದು ಸ್ಥಾನಮಾನ ಸಿಗುತ್ತೆ. ಭಗವಂತ, ನಾನು ನಿನ್ ಜನ್ಮ ಕೊಟ್ಟಿದ್ದೀನಿ, ನೀನು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೀಯಾ, ಜನಗಳಿಗೆ ಉಪಕಾರವನ್ನ ಮಾಡ್ತಾ ಇದೀಯಾ ಅಂತೇಳಿ ಎಲ್ಲೋ ಒಂದು ಜಾಗದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಮ್ಮ ಪಾಪಣ್ಣವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವ್ರ ಜೊತೆ ಕೈಗೂಡಿಸ್ತಾರೆ. ಯಾಕಂದ್ರೆ ಭಗವಂತ ಯಾವ ರೂಪದಲ್ಲಿ ಬರ್ತಾನೆ ಅಂತ ಹೇಳಕ್ಕಾಗಲ್ಲ. ಒಬ್ಬ ಸ್ನೇಹಿತನ ರೂಪದಲ್ಲೇ ಬರ್ಬೋದು, ಒಂದು ಪ್ರಾಣಿ ರೂಪದಲ್ಲೇ ಬರ್ಬೋದು. ಒಂದು ನಾವು ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಅಪಘಾತ ಆಗ್ತದೆ ಅಂದ್ರೆ ಭಗವಂತನ ಕೃಪಾ ಕಟಾಕ್ಷ ಇದ್ರೆ ಯಾವ್ದಾರ ಒಂದು ಹಸು ಅಡ್ಡ ಬರುತ್ತೆ, ಇಲ್ಲ ಯಾವ್ದಾರ ಒಂದು ಪ್ರಾಣಿ ಅಡ್ಡ ಬರುತ್ತೆ. ಯಾಕಂದ್ರೆ ಈ ದಿನ ನಿನ್ಗೆ ಪ್ರಯಾಣ ಸಲ್ಲದು, ನಿಧಾನ ಮಾಡುವಂತ ಆ ಗಳಿಗೆಗೆ. ಆ ರೀತಿ ಅವರ ಒಳ್ಳೆತನಕ್ಕೆ ಎಲ್ಲ ಒಳ್ಳೊಳ್ಳೆ ಸ್ನೇಹಿತರುಗಳೇ ಆಗಿರ್ಬೋದು, ಭಗವಂತನೇ ಅವರ ಜೊತೆಲಿ ಇರ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನೋಡಿ, ಇಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಕನ್ನಡಕ ಅಂತಕ್ಕಂಥದ್ದು ಅಷ್ಟು ಪ್ರಾಮುಖ್ಯತೆ ಇರ್ತಕ್ಕಂಥದ್ದು. ದೂರದ ದೃಷ್ಟಿ ಕಾಣಿಸೋದಿಲ್ಲ, ಹತ್ರದ ದೃಷ್ಟಿ ಕಾಣಿಸೋದಿಲ್ಲ. ಅವರವರಿಗೆ ಲೆನ್ಸ್ಗೆ ತಕ್ಕಂತೆ ಇದನ್ನ ಉಪಯೋಗಿಸ್ಕೊಳ್ಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ ನಿಮ್ಗೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಅಂಧಕಾರದಿಂದ ಬೆಳಗುತ್ತಿರುವ ಜನರಿಗೆ ಬೆಳಕನ್ನು ಕೊಟ್ಟಂತ ಮಹಾಪುಣ್ಯಾತ್ಮ ಅಂತಾನೆ ಹೇಳ್ಬೋದು ನಾವು. ಕಣ್ಣು ಪ್ರಮುಖವಾಗಿರ್ತಕ್ಕಂಥ ಅಂಗ. ಬೇರೆ ಯಾವುದೇ ಭಾಗದಲ್ಲಿ ಊನಾಗಿದ್ರು ಭಗವಂತ ಅವನು ಹೆಂಗಾದ್ರೂ ಇದು ಮಾಡ್ಬೋದು. ಆದ್ರೆ ಕಣ್ಣು ಇಲ್ಲದೆ ಇರ್ತಕ್ಕಂಥವ್ರಿಗೆ ಅವರ ಪರಿಸ್ಥಿತಿಗಳನ್ನ ನೀವು ನೋಡಿದಾಗ ಎಷ್ಟು ದುಃಖ ಆಗುತ್ತೆ ಅಂದ್ರೆ, ಆದ್ರೂ ಅವರಲ್ಲಿ ಧೈರ್ಯ ಸಾಹಸ ತುಂಬಿ ಕೆಲವರು ನಮ್ಮ ಜೊತೆಲಿ ಒಡನಾಟವನ್ನು ರಸ್ತೆ ಒಳಗಡೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಯಾಕಂದ್ರೆ ಅವ್ರಿಗೂ ಆ ಭಗವಂತನ ಆಶೀರ್ವಾದ ಇದೆ. ಈ ಸಂದರ್ಭದಲ್ಲಿ ನಾನು ಹೇಳೋದು ಬಂಧುಗಳೇ, ಒಳ್ಳೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥ ಪಾಪಣ್ಣವರು ಮತ್ತೆ ನಮ್ಮ ಗಿರಣಿ ಸರ್ ಅವರು, ಹರೀಶಣ್ಣವರು ಮತ್ತೆ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರು ಹಾಗೂ ಮಾಧ್ಯಮದವರು. ಮಾಧ್ಯಮದವರು ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕು, ನಾವು ಏನೇ ತಪ್ಪು ಮಾಡಿದ್ರು ಕೂಡ ಯಾವುದೇ ವ್ಯಕ್ತಿ ಆಗಿರ್ಲಿ, ಅವನು ಈವನ್ ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿ ಆಗಿರ್ಲಿ, ಸ್ವಾಮೀಜಿ ಆಗಿರ್ಲಿ, ಯಾರೇ ಆಗಿರ್ಲಿ, ಕಣ್ಣು ತೆರೆಸ್ತಾರೆ. ಇಂಥ ಕಡೆ ಇಂಥ ಕಾರ್ಯಕ್ರಮ ನಡೀತಾ ಇದೆ, ಇಂಥ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ಮತ್ತೆ ಅಲ್ಲಿ ಏನಾದ್ರು ಅಡಚಣೆಗಳಿದ್ರು ಕೂಡ, ಏನೇ ತಪ್ಪು ನಡೆದ್ರು ಕೂಡ ಅದನ್ನ ಬಿಂಬಿಸ್ತಾರೆ. ಮತ್ತೆ ಅವರು ನಮ್ಗೆ ಬೆಳಕಿನೆಡೆಗೆ ದಾರಿಯನ್ನು ತೋರಿಸ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ.
ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯರು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ದಯವಿಟ್ಟು ಸಮಾಜಕ್ಕೆ ಕೊಡಿ, ಬಡವರನ್ನ ಗುರುತಿಸಿ ಅವ್ರನ್ನ ಮೇಲಕ್ಕೆತ್ತುವಂತ ಕಾರ್ಯಕ್ರಮಗಳು ಆಗ್ಲಿ ಅಂತ ಹೇಳಿ ತಮ್ಮಲ್ಲಿ ಆ ಶಕ್ತಿ ಆ ಭಗವಂತನ ಮದ್ದೂರಮ್ಮ ಕೊಡ್ಲಿ. ಹಾಗೆ ತಾಯಿ ಜಗನ್ಮಾತೆ ರೇಣುಕಾ ಎಲ್ಲಮ್ಮ ಮಲೈ ಮಹದೇಶ್ವರ ನಿಮ್ಗೆ ಆ ಶಕ್ತಿ ಧೈರ್ಯವನ್ನ ತುಂಬಲಿ, ನಿಮ್ಗೆ ಆರೋಗ್ಯ ಭಾಗ್ಯ ಕೊಡ್ಲಿ, ಹೆಚ್ಚು ಹೆಚ್ಚಿಗೆ ಕಾರ್ಯಕ್ರಮಗಳನ್ನ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ಬಂಧುಗಳೇ.
ಇವತ್ತು ಕೆಲವೊಂದು ನಮ್ಮ ಅಣ್ಣನ ಆಶೆ ಆಸೆ ಮತ್ತು ಆಶಯಗಳನ್ನ ಮುನ್ಸು ಮುಂದುವರ್ಸ್ಕೊಂಡು ಹೋಗಬೇಕಾದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನಿದ್ದಾಗ ನೀ ಯಾವುದಕ್ಕೂ ಹೆದರ್ಬೇಡ ಅಂದ್ಬಿಟ್ಟು ನಾನಿದ್ದೇನೆ, ನಿಮ್ ಜೊತೆ ಸದಾ ನಾನು ಇರ್ತೇನೆ. ಸಮಾಜಮುಖಿ ಕಾರ್ಯಕ್ರಮ ಏನೇ ಮಾಡ್ಲಿ ನಾನು ಖರ್ಚು ವೆಚ್ಚಗಳಿಗೆ ಅಂತ ಚಿಂತೆ ಮಾಡಬೇಡ, ನಾನಿದ್ದೇನೆ ಅಂದ್ಬಿಟ್ಟು ಪ್ರಮುಖವಾಗಿ ಬೆನ್ನೆಲುಬಾಗಿ ನಿಂತ್ಕೊಂಡಂತ ಪಾಪಣ್ಣನವರಿಗೆ ಇವತ್ತು ನಾನು ನನ್ನ ವೈಯಕ್ತಿಕವಾಗಿ ಮತ್ತು ತಂಡದ ಪರವಾಗಿ ನನ್ನ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದ್ರೆ ದೇವರು ಹಲವು ಹಲವರಿಗೆ ಸಂಪತ್ತು ಕೊಟ್ಟಿರ್ತಾನೆ, ಆದ್ರೆ ಮಾಡೋ ಮನಸ್ಸು ಕೊಟ್ಟಿರಲ್ಲ. ಮಾಡೋ ಮನಸ್ಸು ಕೊಟ್ಟು ಮತ್ತೆ ಆ ಮಾಡೋ ಇಚ್ಛಾಶಕ್ತಿ ಕೊಟ್ಟು ಆ ಶಕ್ತಿ ಕೊಟ್ಟಿರೋದು ಆ ಕೆಲವರಿಗೆ. ಆ ಕೆಲವರಲ್ಲಿ ಅಗ್ರಗಣ್ಯವಾಗಿ ಪಾಪಣ್ಣ ನಿಲ್ತಾರೆ. ನಾನು ಹೆಚ್ಚಾಗಿ ಅವ್ರ ಬಗ್ಗೆ ಹೇಳಕ್ ಹೋದ್ರೆ ಅವರು ಹೊಗಳೋದು, ನನ್ನ ಹೊಗಳೋದು ಹೊಗಳೋದು ಅವ್ರಿಗೆ ಇಷ್ಟ ಆಗಲ್ಲ. ಅವರು ಎಲೆಮರೆ ಕಾಯ್ತಾರ. ಆ ಉದಾಹರಣೆಗೆ ಒಂದು ಚಿಕ್ಕದಾಗಿ, ಯಾಕಂದ್ರೆ ಹೇಳ್ಬಾರ್ದು ಅದು. ಆ ಅಣ್ಣ ಸಾವಿರ ಜನಕ್ಕೆ ಊಟ ಮಾಡಿಸ್ತೀವಿ, ಮಾಡಿಸು ಮಾಡಿಸು, ಜನ ತಿನ್ಲಿ, ಜನ ಚೆನ್ನಾಗಿ, ಜನಕ್ಕೆ ಏನು ಅವಶ್ಯಕತೆ ಇದೆ ಕೇಳು, ನಾನು ಮಾಡ್ತೀನಿ ಅಂದ್ಬಿಟ್ಟು ಬರವಾಗಿ ನಿಂತ್ಕೊಂಡ್ರು. ಹಾಗೆ ನಮ್ಮ ಗ್ರಾಮದ ಪ್ರಮುಖರಾದಂತಹ ನಮ್ಮ ಹಿರಿಯ ಮಾರ್ಗದರ್ಶಕರ ಮಾಧವಣ್ಣವರು, ಆ ನಮ್ಮ ಸಹೋದರರಾದ ರಾಮಸ್ವಾಮಿ, ವೆಂಕಟೇಶ್ ಮತ್ತೆ ಬಾ ನಮ್ಮ ಭಾವನ ರಾಜು ಅವರಿಗೆಲ್ಲ, ಮತ್ತೆ ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲರನ್ನೂ ಈ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ನೆನ್ಕೊಳ್ಳಬೇಕಾಗ್ತದೆ, ಮತ್ತೆ ಅವರ ಸಹಾಯವನ್ನು ಮತ್ತೆ ಅವರ ಶ್ರಮವನ್ನು ನಾನು ನೆನೆಸ್ಕೋಬೇಕಾಗ್ತದೆ. ಹೆಸರುಗಳನ್ನ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡದಾಗ್ತದೆ. ಹಾಗಾಗಿ ಎಲ್ಲ ಪ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ತಾಯಿಯಂದಿರಿಗೂ ಮತ್ತೆ ತಂದೆ ತಂದೆಯಂದಿರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತೇನೆ. ಖಂಡಿತವಾಗ್ಲೂ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಸಮಾಜ ಸೇವೆ ಅನ್ನೋದು ನಾವೇನು ಇದನ್ನು ಹೆಚ್ಚುಗಾರಿಕೆ ಏನ್ ಮಾಡ್ತಾ ಇಲ್ಲ. ಸಮಾಜ ನಮ್ಮ ಆ ದೇವರು ನಮಗೆ ಕೊಟ್ಟಿದ್ದಾನೆ, ಆ ಮಾಡೋ ಇಚ್ಛಾಶಕ್ತಿ ಕೊಟ್ಟಿದ್ದಾನೆ, ಮಾಡ್ತಾ ಇದೀವಿ ಅಷ್ಟೇ. ಅದರಲ್ಲಿ ಏನು ಯಾರು ಆ ಅನ್ಯತಾ ಮತ್ತೆ ಅಪಾರ್ಥ ಮಾಡೋದು ಬೇಡ. ಇದು ದೇವರು ನಮ್ಗೆ ನಿಮ್ಮ ನಿಮ್ ಸೇವೆ ಮಾಡೋ ಅವಕಾಶ ಖಂಡಿತವಾಗ್ಲೂ ಕೊನೆವರೆಗೂ ನಮಗೆ ಕೊಡ್ಲಿ ಆ ದೇವರು. ಖಂಡಿತವಾಗ್ಲೂ ಈ ಸೇವೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮ ವಾಸಣ್ಣ ಮತ್ತೆ ನಮ್ಮ ಪಾಪಣ್ಣವರ ಗುರಿ ಏನಿದೆ, ಏನಾದ್ರೂ ಆಗ್ಲಿ ಈ ತಾಲೂಕನ್ನ ನಾವು ಒಂದು ಮಾದರಿ ತಾಲೂಕನ್ನು ಮಾಡಬೇಕಾಗಿ ನಾವು ನಾವು ನಮ್ಮ ಪಾಪಣ್ಣವರೆಲ್ಲ ಕಂಕಣಬದ್ಧರಾಗಿದ್ದೇವೆ. ಈ ಈ ತಾಲೂಕು ರಾಜಕೀಯವಾಗಿ ಯೋಚನೆ ಮಾಡ್ತಾ ಇಲ್ಲ ನಾವು. ಏನೇ ಆಗ್ಲಿ ಅಭಾಗ್ಯರಿಗೆ, ಅಶಕ್ತರಿಗೆ, ವೃದ್ಧರಿಗೆ ಮತ್ತೆ ಯಾರಿಗೆ ಸಹಾಯದ ಅವಶ್ಯಕತೆ ಇದೆ ಅವರಿಗೆ ಎಲ್ಲರಿಗೂ ಮಾಡೋ ಶಕ್ತಿ ಇಲ್ಲ ಅಂದ್ರೆ ಆ ಕೆಲವರಿಗಾದ್ರೂ ಮಾಡುವಂತ ಶಕ್ತಿ ದೇವ್ರು ನಮ್ಗೆ ಕೊಡ್ಲಿ ಅಂತ ನಾನು ಪಾಪಣ್ಣ ಆಗಾಗ ನಾವು ದೇವರಲ್ಲಿ ಆ ತಾಯಿ ಮಧುರಮ್ಮನಲ್ಲಿ ಕೇಳ್ಕೊಂತ ಇರ್ತೇವೆ, ರೇಣುಕರಮ್ಮನಲ್ಲಿ ಕೇಳ್ಕೊಂತ ಇರ್ತೇವೆ. ಹಾಗಾಗಿ ಸದಾ ನಿಮ್ಮ ಸಹಕಾರ ಮತ್ತೆ ನಿಮ್ಮ ಆಶೀರ್ವಾದ ನಮ್ಮ ಎಸ್ ವಿ ಟು ಸಂಘದ ಮೇಲಿರಲಿ. ನಾವು ಖಂಡಿತವಾಗ್ಲೂ ನೀವು ನಮ್ಮ ಸಂಘದ ಮೇಲೆ ಇಡುವಂತ ನಂಬಿಕೆ ಮತ್ತೆ ವಿಶ್ವಾಸವನ್ನ ನಾವು ಖಂಡಿತ ಉಳಿಸ್ಕೊಂಡು ಸದಾ ನಿಮ್ಮ ಸೇವೆಯಲ್ಲಿರ್ತೀವಿ. ಇವತ್ತು ಆ- ಆಗಾಗ ನಾವು ನೀವು ಸಮಾಜ ಆ, ನ- ಸ- ಸೇವೆಗಳನ್ನ ಮಾಡ್ತಾ ಇರುವಾಗ ಖಂಡಿತವಾಗ್ಲೂ ನೀವು ಬಂದು ಭಾಗವಹಿಸಿ ಅದರ ಪ್ರಯೋಜನಗಳನ್ನ ಪಡ್ಕೊಳ್ಳಿ. ಆ, ಮತ್ತೆ ಸಲಹೆ ಸೂಚನೆಗಳಿದ್ರು ಹಿರಿಯರಾಗಿ ನೀವು ಕೊಡ್ಬೋದು. ಆ, ಅಣ್ಣ ಈ ತರ ಮಾಡಿದ್ರೆ ಸರಿ ಹೋಗ್ತದೆ, ಆ ಮಗ ಈ ತರ ಮಾಡಪ್ಪ, ನಾವೆಲ್ಲ ಇದೀವಿ, ನೀನು ನಿನ್ಗೆ ಒಳ್ಳೇದಾಗ್ಲಿ ಅಂತ ನೀವು ಸಲಹೆ ಸೂಚನೆಗಳು ಕೊಟ್ರೆ ಖಂಡಿತವಾಗ್ಲೂ ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರುಗಳು ಚರ್ಚೆ ಮಾಡಿ ಅದನ್ನ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯ ಸೂಚಿಗಳಲ್ಲಿ ಅಳವಡಿಸಿಕೊಂಡು ಖಂಡಿತವಾಗ್ಲೂ ನಾವು ಜಾರಿ ಜಾರಿಗೆ ತರ್ತೇವೆ. ಹಾಗಾಗಿ ಇದು ಭಾಷಣದ ಅವಧಿ ಅಲ್ಲ. ನೀವು ಆ, ಇವತ್ತು ನಾವು ಏನು ನಿಮಗೆ ಏನು ಭರವಸೆ ಕೊಡದೆ ಉಳಿಸ್ಕೊಂಡು ಹೋಗ್ತೀವಿ. ನಿಮ್ಮ ಸಹಕಾರ, ನಿಮ್ಮ ಸಲಹೆ ನಿಮ್ಮ ಸದಾ ನಮ್ಮ ಸಂಘದ ಮೇಲೆ ಇರಲಿ.
ಕಿತ್ತಗಾನಹಳ್ಳಿ ಹರಿಪ್ರಸಾದ್ ಆದಂಥ ನಮ್ಮ ಸಹೋದರರು ಇಪ್ಪತ್ತನೇ ತಾರೀಕು ಏನು ಅವ್ರದ್ದು ಹುಟ್ಟುಹಬ್ಬ ಆಯಿತು, ಆ ಒಂದು ಪ್ರಯುಕ್ತವಾಗಿ ಒಂದು ಸಮಾಜಮುಖಿ ಕಾರ್ಯಕ್ರಮನ ಹಮ್ ಹಮ್ಮಿಕೊಂಡಿದ್ರು. ಆ ನಿಟ್ಟಿನಲ್ಲಿ ಏನು ಕಣ್ಣಿನ ಪರೀಕ್ಷೆ ಮಾಡ್ಕೊಂಡಿದ್ದವ್ರಿಗೆ ಇವತ್ತು ಉಚಿತ ಕನ್ನಡಕಗಳನ್ನು ಕೊಡೋ ಒಂದು ಕಾರ್ಯಕ್ರಮ ಇತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಾನು ತುಂಬ ಸಂತೋಷ ಆಗ್ತಾಯಿದೆ. ಇವತ್ತೇನು ಅವರು ನಮ್ಮ ವಾಸುರವರ ಒಂದು ಕಾರ್ಯಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾಯಿದ್ದಾರೆ. ಅದೇ ರೀತಿ ಭಗವಂತ ಅವರಿಗೆ ಒಳ್ಳೆಯ ಒಂದು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಉತ್ತಮವಾದ ಒಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತಾ ಇದ್ದೇನೆ.
ಜನತೆಗೆ ಮಾಧ್ಯಮ ಮುಖಾಂತರ ನಿಮ್ಮೆಲ್ಲರಿಗೂ ಶುಭಾಶಯವನ್ನು ಕೊಡುತ್ತಾ, ಈ ದಿನ ನಮ್ಮ ಸಹೋದರರಾಗಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥವ್ರು ಅವರ ಒಂದು ಜನ್ಮದಿನದ ಆಚರಣೆಯ ಪ್ರಯುಕ್ತ ಈ ದಿನ ಅಂಧಕಾರದಲ್ಲಿ ಬೆಳಗು ಬಳಲುತ್ತಾ ಇರ್ತಕ್ಕಂಥ ಜನತೆಗೆ ಗುರುತಿಸಿ ಅವರಿಗೆ ಬೆಳಕಿನೆಡೆಗೆ ಕರ್ಕೊಂಡೋಗಿರ್ತಕ್ಕಂಥ ಇಂಥ ಮಹಾನ್ ಚೇತನಕ್ಕೆ ಅವರ ಜೊತೆಯಲ್ಲಿರ್ತಕ್ಕಂಥ ಸಹೋದರ ಸಹೋದರಿಯರಿಗೆಲ್ಲರಿಗೂ ನಾನು ದೇವಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಅವರಿಗೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಇದೇ ರೀತಿಯಲ್ಲಿ ಸಮಾಜಮುಖಿಯಾಗಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರಲಿ. ಅವರಿಗೆ ಆರೋಗ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಭಗವಂತ ಇನ್ನೂ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮವನ್ನು ಕೊಡಲಿ. ನೋಡಿ, ಈ ಸಂದರ್ಭದಲ್ಲಿ ನಾನು ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ, ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ ಜೀವನ ಯಾವುದು ಶಾಶ್ವತವಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ನಮಗೆ ಇವತ್ತು ಎಬ್ಬರಿಸಿದ್ದೀಯಾ, ಈ ದಿನ ನಾವು ಎಷ್ಟು ಜನಕ್ಕೆ ನಾವು ಸಹಾಯವನ್ನು ಮಾಡಬಲ್ಲ ಎಷ್ಟು ಸಂಪಾದನೆ ಕೊಡ್ತೀಯ ಅಂತ ದಯವಿಟ್ಟು ಕೇಳಬೇಡಿ. ಎಷ್ಟು ಜನಗಳಿಗೆ ನಾವು ಇವತ್ತು ಒಂದು ದ- ಒಬ್ಬರಿಗೆ ಒಂದು ಹೊತ್ತು ಊಟಿನ ಕೊಟ್ಟ ಊಟ ಕೊಟ್ಟರೆ ಭಗವಂತ ನಮಗೆಲ್ಲೋ ಒಂದು ಜಾಗದಲ್ಲಿ ಕಾಪಾಡ್ತಾನೆ. ಹಾಗೆ ಈ ದಿನ ಕಾರ್ಯಕ್ರಮ ತುಂಬ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಅವರಿಗೆ, ಅವರ ಕುಟುಂಬದವರಿಗೆ ತುಂಬ ಆ ದೇವರು ಇದ್- ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇನ್ನೂ ಚೆನ್ನಾಗಿ ಕಾರ್ಯಕ್ರಮಗಳನ್ನ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ನಮ್ಮ ನೆಚ್ಚಿನ ಸಹೋದರರು, ಸ್ನೇಹಪ್ರಿಯವಾಗಿರ್ತಕ್ಕಂಥ ಕಿತ್ತಗಾನಹಳ್ಳಿ ಹರೀಶ್ರವರು ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಕಳೆದ ಇಪ್ಪತ್ತನೇ ತಾರೀಕು ಭಾನುವಾರದಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಿದ್ದು, ಅದರಲ್ಲಿ ಪ್ರತಿಯೊಬ್ಬ ಮನುಷ್ಯ ಅಂಗಾಂಗಗಳನ್ನು ದಾನ ಮಾಡ್ತಾ ಮತ್ತು ರಕ್ತದಾನವನ್ನು ಮತ್ತು ಉಚಿತವಾದಂಥ ಕನ್ನಡಕವನ್ನು ನೀಡ್ತಾ ಮತ್ತು ಅದರಲ್ಲಿ ವಿಶೇಷವಾಗಿ ಏನಾದರೂ ವೈಫಲ್ಯಗಳಿರ್ತಕ್ಕಂಥ ಫ್ರೀ ಚಿಕಿತ್ಸೆಯನ್ನು ಏರ್ಪಡಿಸಲಾಗಿತ್ತು ಭಾಳ ಬೃಹತ್ವಾಗಿ. ಹಾಗಾಗಿ ಅದರ ಒಂದು ಪ್ರಯುಕ್ತವಾಗಿ ಇವತ್ತು ಎಸ್ ಎಸ್ ವಿ ಟು ಒಂದು ಟ್ರಸ್ಟನ್ನು ಒಂದು ಪ್ರಾರಂಭ ಆಗಿದ್ದು, ಅದರಲ್ಲಿ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ನೆಚ್ಚಿನ ಸಹೋದರ ಆಗಿರ್ತಕ್ಕಂಥ ಪಾಪಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತು ಕನ್ನಡಕವನ್ನು ವಿತರಣೆಯನ್ನು ಮಾಡ್ತಾ ಈ ಒಂದು ಸಮಾಜಮುಖಿ ಕೆಲಸಗಳನ್ನು ಪ್ರತಿಯೊಬ್ಬರು ಮಾಡಬೇಕು. ಯಾಕಂದರೆ ನಮ್ಮ ಹರೀಶ್ ಅವರು ಪ್ರಾಮಾಣಿಕವಾಗಿ ತನ್ನ ಜೀವನವನ್ನು ಬದಿಗಿಟ್ಟು ನಿರಂತರವಾಗಿ ಸೇವೆಯಲ್ಲಿ ತೊಡ್ಕೊಂಡು ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ವ್ಯಕ್ತಿ ಅಂದರೆ ನಮ್ಮ ಹರೀಶ್ ಅವರು. ಯಾಕಂದರೆ ಪ್ರತಿಯೊಂದು ಕರೆಗೂ ಹೋಗ್ಬಿಟ್ಟು ಒಂದು ಹಾಸ್ಪಿಟ್ಲ್ ವಿಚಾರ ಆಗಲಿ ಮತ್ತೊಂದಾಗಲಿ ಮತ್ತೊಂದಾಗಲಿ ಸೇವೆಯನ್ನು ತನ್ನದೇ ಆದಂಥ ಒಂದು ಜೀವನವನ್ನು ಒಂದು ತನ್ನದೇ ಆದಂಥ ಒಂದು ಪ್ರಾಣವನ್ನು ಬದಿಗಿಟ್ಟು ಅವರು ಇನ್ನೊಬ್ಬರ ಸೇವೆಗೆ ನಿರಂತರವಾಗಿದ್ದಾರೆ. ಅವರಿಗೆ ಆ ಭಗವಂತ ಹೆಚ್ಚಿನ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ನೀಡಿ ಇನ್ನೂ ಹೆಚ್ಚಿನ ಉತ್ತೇಜನ ಒಂದು ಸಮಾಜಕ್ಕೆ ಕೊಡುಗೆಯಾಗಿ ಪ್ರತಿಯೊಬ್ಬರ ಒಂದು ಕಷ್ಟದ ಕಾರ್ಪಣ್ಯಗಳಲ್ಲಿ ಭಾಗಿಯಾಗಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ನೆಚ್ಚಿನ ಸಹೋದರ ಆಗಿರ್ತಕ್ಕಂಥ ನಮ್ಮ ಹರೀಶ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ, ಯಾಕೆ ತಡವಾಗಿ ಹೇಳ್ತಾ ಇದ್ದೀನಿ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತೇನೆ.
ಅಧ್ಯಕ್ಷರು ಶ್ರೀ ಹರಿಪ್ರಸಾದ್ರವರ ಜನ್ಮದಿನ ಪ್ರಯುಕ್ತ ಏನು ಹಾಗೆ ನಮ್ಮ ಈ ಒಂದು ಎಸ್ ವಿ ಟು ಸಂಸ್ಥೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹುಸ್ಕೂರು ಪಾಪಣ್ಣನವರು, ಅವರು ಮದ್ದೂರು ಸಮ ಮದ್ದೂರಮ್ಮ ಸೇವಾ ಸಮಿತಿಯ ಅಧ್ಯಕ್ಷರು, ಹಾಗೆ ಗುರುಗಳ ಸಮ್ಮುಖದಲ್ಲಿ ನಮ್ಮ ಹರಿಪ್ರಸಾದ್ರವರು ಏನು ಇವತ್ತು ಬಡವರ ಪರವಾಗಿ ನಿರಂತರವಾಗಿ ಧ್ವನಿಯಾಗಿ ಅಣ್ಣ ವಾಸಣ್ಣನವರ ಆಶೀರ್ವಾದದೊಂದಿಗೆ ಹಾಗೂ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಜನತೆಯ ಆಶೀರ್ವಾದದೊಂದಿಗೆ ಒಂದು ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮಗಳನ್ನು ಇವತ್ತು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಏನು ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು ಮತ್ತು ಅಂಗಾಂಗ ದಾನಗಳನ್ನು ದಾನವನ್ನು ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಇವತ್ತು ನಮ್ಮ ಅಧ್ಯಕ್ಷರ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹುಸ್ಕೂರು ಪಾಪಣ್ಣನವರ ನೇತೃತ್ವದಲ್ಲಿ ಒಂದು ನಮ್ಮ ಹರಿಪ್ರಸಾದ್ರವರು ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗೂ ಅವರೆಲ್ಲ ಸಮಾಜ ಸೇವಾ ಎಸ್ ವಿ ಟು ಸಮಾಜ ಸಂಸ್ಥೆಯ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಕಿತ್ತಗಾನಹಳ್ಳಿ ಸರ್ಕಾರಿ ಶಾಲೆ ಆವರಣದಲ್ಲಿ ಆಯೋಜನೆ ಮಾಡ್ತಕ್ಕಂಥದ್ದು ಬಹಳಷ್ಟು ಶ್ಲಾಘನೀಯ ಹಾಗೂ ಅಭಿನಂದನಾರ್ಹ. ಇಂತಹ ಒಂದು ಸೇವಾ ಸಂಸ್ಥೆಗಳಿಗೆ ಏನು ನಮ್ಮ ಗುರುಗಳು ಹೇಳಿದಾಗೆ ಇವತ್ತು ದಾನಿಗಳು ಬಹುತೇಕ ದಾನಿಗಳು ದಿನಕ್ಕೆ ಒಮ್ಮೆ ಒಬ್ರಿಗಾದರೂ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಸಹಾಯವನ್ನು ಮಾಡಿದ್ರೆ ಅದು ನಿರಂತರ ಅವರ ಜೀವನದ ಉದ್ದಗಲಕ್ಕೂ ಒಂದು ಒಳ್ಳೆಯ ಕೆಲಸಗಳು ಮಾಡಲಿಕ್ಕೆ ಮುಂದೆ ಬರ್ತಕ್ಕಂಥ ಯುವಕರಿಗೆ ಸ್ಫೂರ್ತಿ ಆಗ್ತದೆ ಅನ್ನೋದಕ್ಕೆ ಇವತ್ತು ದಾನಿಗಳು ಯಾರೆಲ್ಲ ದೊಡ್ಡ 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 ದಾನಿಗಳಿದ್ದಾರೆ ಅವರು ಉದಾರ ಮನಸ್ಸಿನಿಂದ ಇಂತಹ ಸೇವಾ ಟ್ರಸ್ಟ್ ಸಂಸ್ಥೆಗಳಿಗೆ ಸಹಾಯವನ್ನು ಮಾಡಬೇಕು ಅಂತ ನಾನು ಎಲ್ಲ ದಾನಿಗಳ ಪರವಾಗಿ ಹಾಗೂ ನಮ್ಮ S V two S V T two ಸಂಸ್ಥೆಯ ಸೇವಾ ಟ್ರಸ್ಟ್ನ ಪರವಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ, ಜೈ ಭಾರತ್.
ಕಳೆದ ಇಪ್ಪತ್ತನೇ ತಾರೀಕು ನಮ್ಮ ಎಸ್ ವಿ ಟು ಸಮಾಜ ಸೇವಾ ಟ್ರಸ್ಟ್ನ ಮುಖಾಂತರ ಕಿತ್ತಗಾನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಮತ್ತು ನೇತ್ರ ತಪಾಸಣಾ ಶಿಬಿರ ಮತ್ತು ಅಂಗಾಂಗಗಳ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಅದರ ಪ್ರಯುಕ್ತ ಈಗ ನೇತ್ರ ತಪಾಸಣೆಯಲ್ಲಿ ವೈದ್ಯರು ಸೂಚಿಸಿದ ಹಲವರಿಗೆ ಉಚಿತ ಕನ್ನಡಕ ವಿತರಣಾ ಕಾರ್ಯಕ್ರಮ ಹಿಂದೆ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮೂಲ ಬೆನ್ನೆಲುಬಾಗಿ ನಿಂತ್ಕೊಂಡ ಹುಸ್ಕೂರು ಪಾಪಣ್ಣನವರಿಗೆ ಮತ್ತು ಆಶೀರ್ವಾದದ ರೂಪದಲ್ಲಿ ನಿಂತ್ಕೊಂಡ ಅತಿಬೆಲೆ ಗುರೂಜಿಗಳಿಗೆ ಮತ್ತು ನನ್ನ ಸನ್ಮಿತ್ರ ಅತಿಬೆಲೆ ಮುನಿರಾಜು ಮತ್ತು ನಮ್ಮ ಬಾಮೈದ ಮಣಿಯವರು ಮತ್ತು ನಮ್ಮ ಎಲ್ಲ ಎಸ್ ವಿ ಟು ಸಮಾಜ ಸೇವಾ ಟ್ರಸ್ಟ್ನ ಹಲವಾರು ಪದ ಹಲವಾರು ಪದಾಧಿಕಾರಿಗಳ ಸಹಕಾರ ಮತ್ತು ಶ್ರಮದಿಂದ ಇವತ್ತು ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಚಿಕ್ಕದಾಗಿ ಪುಟ್ಟದಾಗಿ ನೆರವೇರಿಸ್ಕೊಂಡಿದ್ದೇವೆ ಅಂತ ನಾನು ಭಾವಿಸ್ತೇನೆ. ಈ ಯಶಸ್ಸಿನ ಎಲ್ಲ ಶ್ರೇಯಸ್ಸು ಹಲವಾರು ಹಿರಿಯರಿಗೆ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳಿಗೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅವರ ಸಹಕಾರ ಇಲ್ಲಾಂದರೆ ಏನೂ ಆಗ್ತಾ ಇರಲಿಲ್ಲ. ಮೂಲವಾಗಿ ಪಾಪಣ್ಣವರು ನಾನು ನಿನ್ನ ಬೆನ್ನಲ್ಲಿದ್ದೀನಿ, ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ, ಮಾಡು ಅಂತ ಹೇಳಿದಾಗ ನಾನು ನನ್ನ ಕೈಲಾದ ಮಟ್ಟಿಗೆ ಶ್ರಮವಹಿಸಿ ಈ ಕಾರ್ಯಕ್ರಮ ಈ ಇಷ್ಟು ಮಟ್ಟಿಗೆ ರೂಪಿಸಿದ್ದೇನೆ. ಅದರಲ್ಲಿ ಏನಾದರೂ ನನ್ನ ಕುಂದುಕೊರತೆಗಳಿದ್ದರೆ ನಂತರದ ಮುಂದಿನ ಕಾರ್ಯಕ್ರಮಗಳು ಅದನ್ನು ಸರಿಪಡಿಸ್ಕೊತೇವೆ. ಎಲ್ಲರ ಸಹಕಾರ ಮತ್ತು ಸಲಹೆ ಸೂಚನೆಗಳಿರಲಿ. ಇವತ್ತು ದೇವರು ನಮಗೆ ಮನುಷ್ಯನಿಗೆ ಒಂದು ಹುಟ್ಟು ಕೊಟ್ಟಿರ್ತಾನೆ. ಆ ಹುಟ್ಟು ಜೊತೆಗೆ ನಮ್ಗೆ ತಿಳಿದಿರೋ ಒಂದು ಅರ್ಥ ಕೊಟ್ಟು ಕಳಿಸಿರ್ತಾನೆ. ಮನುಷ್ಯನ ಜೀವನ ಕೊಟ್ಟು ಅದಕ್ಕೊಂದು ಅರ್ಥ ಕೊಟ್ಟು ಈ ಭೂಮಿಗೆ ಕಳಿಸಿರ್ತಾನೆ. ಅರ್ಥ ತಿಳ್ಕೊಂಡವನು ಸಾರ್ಥಕ ಮನುಷ್ಯನಾಗ್ತಾನೆ. ಆ ಸಾರ್ಥಕತೆ ನಮಗೆಲ್ಲರಿಗೂ ಸಿಗಲಿ. ಆ ಸಾರ್ಥಕ ಭಾವದಲ್ಲಿ ಇವತ್ತು ನನಗೇನಾದರೂ ಈ ಸಾರ್ಥಕತೆ ಮೂಡಿದೆ ಅಂದರೆ ಇಂಥ ಮಹನೀಯರುಗಳು, ನಮ್ಮ ಸಂಘದ ಪದಾಧಿಕಾರಿಗಳು, ಹಲವಾರು ಜನರು, ಅವ್ರ ಹೆಸರುಗಳು ಹೇಳ್ತಾ ಹೋದರೆ ಸಾಕಷ್ಟು ಜನಗಳಾಗ್ತವೆ. ಹಾಗಾಗಿ ಎಲ್ಲ ಮಹನೀಯರಿಗೂ ನಾನು ಶಿರಬಾಗಿ ನಮಿಸ್ತೇನೆ. ಈ ನಿಮ್ಮ ಸಹಕಾರ, ಸಲಹೆ, ಸೂಚನೆಗಳು ಮತ್ತು ನಿಮ್ಮ ಆಶೀರ್ವಾದ ಸದಾ ನಮ್ಮ ಎಸ್ ವಿ ಟು ಸಮಾಜ ಸೇವಾದ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳ ಮೇಲೆ ಇರಲಿ. ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವಂತಹ ಆ ಶಕ್ತಿ ಇಂಥ ಮಹನೀಯರ ಮುಖಾಂತರ ಆ ದೇವರು, ಆ ಜಗನ್ಮಾತೆ, ಆ ರೇಣುಕಾ ಎಲ್ಲಮ್ಮ ಮತ್ತು ನಮ್ಮ ಹುಸ್ಕೂರಿನ ಮಧುರಮ್ಮ ತಾಯಿ ನಮಗೆ ನೀಡಲಿ ಅಂತ ನನ್ನ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಬನ್ನಿ, ಒಂದು
ಆರೋಗ್ಯವಂತ ಮತ್ತು ಸ್ವಚ್ಛ ಮತ್ತು ಸುಂದರ ಸಮಾಜವನ್ನು ಕಟ್ಟೋಣ, ಆದರೆ ಅದರ ಅದರ ನಟಿಗೆ ನಾವು ನ- ನಡೆಯೋಣ ಅಂತ ನಮ್ಮ ತಮ್ಮಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ನಾನು ಶಿರಬಾಗಿ ನಮಿಸ್ತಾ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.
ಸೇವೆ ಅಂದರೆ ಹರೀಶಣ್ಣ, ಹರೀಶಣ್ಣ ಅಂದರೆ ಸೇವೆ. ನಾವು ಅವ್ರನ್ನ ನೋಡ್ತೀವಿ, ಯಾವಾಗಲೂ ನೋಡೋದು ಯಾರಿಗಾರು ಏನಾದ್ರು ಒಂದು ಹೆಲ್ಪ್ ಮಾಡೋ ಟೈಮಲ್ಲೇ ಇರ್ತಾರೆ, ಎನಿ ಟೈಮ್ ಬ್ಯುಸಿ ಇರ್ತಾರೆ. ನಾವು ಯಾರಿಗಾರು ಬ್ಲಡ್ ಅರೇಂಜ್ ಮಾಡೋದು, ಇಲ್ಲ ಏನಾದರೂ ಅವರಿಗೆ ಬಿಲ್ ಕಮ್ಮಿ ಮಾಡ್ಸೋಕ್ಕೆ, ಏನೋ ಇವ್ರ ಮನೇಲೆ ಯಾರೋ ಅಡ್ಮಿಟ್ ಆಗಿದ್ದಾರೆ ಅನ್ನೋ ಥರದಲ್ಲಿ ಒದ್ದಾಡ್ತಿರ್ತಾರೆ. ಎಷ್ಟೋ ಸಲ ಬಿಲ್ ಕಟ್ಟೋಕ್ಕಾಗದೇ ಇರೋರಿಗೆ ನಾನೇ ನೋಡಿದ್ದೀನಿ, ಯಾರ ಹತ್ರನೂ ಕೇಳಿ ಇವರು ನಮ್ಮ ಮನೆಯಲ್ಲೇ ಯಾರಿಗೋ ಏನೋ ಆಗಿದೆ ಅನ್ನೋ ಥರದಲ್ಲಿ ಅಷ್ಟು ಇಂಟೆನ್ಸ್ ಆಗಿ ಅವರು ಅದನ್ನು ಮಾಡ್ತಾ ಇರ್ತಾರೆ. ಈಗ ಮಾತಾಡ್ತಾ ಅವ್ರು ಹೇಳಿದ್ರು ಯಾವುದೋ ಬೇರೆ ಉದ್ದೇಶಕ್ಕೆ ಮಾಡ್ತಿಲ್ಲ ಅಂತ. ಆದರೆ ಸೇವೆ ಮಾಡಲಿಕ್ಕೆ ಒಂದು ವೇದಿಕೆ ಅವಶ್ಯಕತೆ ಇದ್ದೇ ಇರುತ್ತೆ. ಅವರಿಗೆ ಆ ವೇದಿಕೆ ಗುರುಗಳು ಅವಾಗಲೇ ಆಶೀರ್ವಾದ ಮಾಡಿದ್ದಾರೆ. ಆ ರೀತಿ ವೇದಿಕೆಗಳು ಅವ್ರಿಗಿನ್ನೂ ಸಿಗಲಿ. ಮತ್ತು ಈ ರೀತಿ ತಾಯಿ ಹೃದಯ ಇದ್ದರೆ ಮಾತ್ರ ಈ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯ. ಆ ಆ ರೀತಿ ಕೆಲಸಗಳನ್ನ ಜನಸೇವೆ ಮಾಡಲಿಕ್ಕೆ ತಾಯಿ ಜಗನ್ಮಾತೆ ಅವರಿಗೆ ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಲಿ ಅಂತೇಳಿ ತಾಯಿ ಹತ್ರ ಕೇಳ್ಕೊಳ್ತಾ, ಅವರ ಆಯುರ್ವೇದ ಐಶ್ವರ್ಯ ಅಷ್ಟ ಐಶ್ವರ್ಯದಿಂದ ಅವರು ಬದುಕಲಿ, ಇನ್ನೂ ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವಂಥ ಅವ್ರು ಏನು ಸಂಕಲ್ಪ ಇದೆ ಅದು ಯಶಸ್ವಿಯಾಗಲಿ ಸಾಗಲಿ ಅಂತೇಳಿ ಕೇಳ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ನೆರವೇರಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹರೀಶ್ ಅಣ್ಣವ್ರ ಬಗ್ಗೆ ಬಿಲ್ ಡಿಸ್ಕೌಂಟ್ ಮಾತ್ರ ಹೇಳಿದರು, ಸತ್ತೋರ್ಗೆ ಮುಕ್ತಿ ಕೊಡಿಸಿದ್ದು ಯಾರೂ ಹೇಳಲಿಲ್ಲ. ಹಲವಾರು ಅನಾಥ ಹೆಣ್ಣುಗಳು ಅಥವಾ ಸತ್ತೋದಾಗ, ಆಕ್ಸಿಡೆಂಟಲ್ಲಿ ಸತ್ತೋದಾಗ ಅವ್ರ ದೇಹನ ಅವರು ಸ್ವಂತ ಮನೆಗೆ ಕಳಿಸ್ಲಿಕ್ಕೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ ಫ್ರೆಂಡ್ಸ್ ಹತ್ರ ಎಲ್ಲ ಕೈ ಒಡ್ಡಿ ಮುಕ್ತಿ ಕೊಡಿಸೋ ಕೆಲಸ ಮಾಡಿದ್ದಾರೆ. ಹಂಗಾಗ್ಬಿಟ್ಟು ಆ ಕುಟುಂಬದ ಜೊತೆ ಎಸ್ ವಿ ಟು ಸಮಾಜ ಸೇವಾ ಟ್ರಸ್ಟ್ ಆ ಜೊತೆ ಹೊಸ ಬೆಳಕು ಟ್ರಸ್ಟ್ ಕೂಡ ಯಾವಾಗಲೂ ಜೊತೆಯಲ್ಲಿರುತ್ತಂತ ಹೇಳ್ತಾ, ಈ ಮೂರು ದಿವಸದ ಬಾಳಲ್ಲಿ ಏನಿರುತ್ತೆ, ಏನು ಹೊತ್ಕೊಂಡು ಹೋಗ್ತಾರೆ. ಕರೋನಾದಲ್ಲೇ ಸುಮಾರು ಜನ ಹೊರಟೋದ್ರು, ಕೋಟಿ ಕೋಟಿ ಇದ್ದವರೆಲ್ಲ ಹೊರಟೋದ್ರು. ನಾವು ಹೇಗೋ ಸರ್ವೈವ್ ಮಾಡಿಕೊಂಡು ಕರೋನಾ ಟೈಮಲ್ಲಿ ಹರೀಶಣ್ಣವರು ನಾವೆಲ್ಲ ಸೇರಿಕೊಂಡು ಮೆಡಿಕಲ್ ಕಿಟ್ಟು ಬೇರೆ ಕಡೆಯಿಂದೆಲ್ಲ ತೊಗೊಂಬಂದು ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದೆಲ್ಲ ಇವತ್ತು ಜ್ಞಾಪಿಸ್ಕೊತ, ಹೋದ ಭಾನುವಾರ ಏನು ಕ್ಯಾಂಪ್ ನಡೀತು, ಅದು ಒಂದು ಹಾಸ್ಪಿಟಲ್ ಟೋಟಲ್ ಹಾಸ್ಪಿಟಲ್ ಸೆಟಪ್ ಥರ ಇತ್ತು. ನೂರ ನಲ್ವತ್ತೆರಡಕ್ಕೂ ಹೆಚ್ಚು ಜನಕ್ಕೆ ಇ ಸಿ ಜಿ ಅವ್ರ ಕಾನ್ಸೆಪ್ಟ್ ಇತ್ತು ಇನ್ನೂರು ಜನಕ್ಕೆ ಅಂತೇಳಿ. ಆಟೋ ಸ್ಟ್ಯಾಂಡವ್ರಿಗೆ ಇವಾಗ ಏನು ಹಾರ್ಟ್ ಅಟ್ಯಾಕ್ ರೇಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅದೇ ಫಸ್ಟು ಪ್ರೊವಿಷನ್ ಕೊಟ್ಟು ಆಮೇಲೆ ಒಂದು ನೂರು ಜನಕ್ಕಾದರೂ ಕನ್ನಡಕ ಕೊಡಬೇಕು ಅಂತ ಇದ್ದರು. ನೂರ ಇಪ್ಪತ್ತೊಂದು ಜನರಿಗೆ ಕನ್ನಡಕ ವಿತರಣೆ ಮಾಡಿದ್ದೀವಿ. ಅದು ಪ್ರತಿಯೊಬ್ಬರು ಕನ್ನಡಕನನ್ನು ಅವ್ರ long sight, short sight, cylindrical power ನೋಡಿ ಕನ್ನಡಕ ಮಾಡಿಸಿಕೊಟ್ಟಿರೋದು. ಈ ಕನ್ನಡಕದ ಉಚಿತ ಕನ್ನಡಕದ ಪ್ರಾಯೋಜಕರು ಬಂದು ಮಧುರಮ್ಮ ದೇವಾಲಯ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಪಾಪಣ್ಣವರು. ಹೀಗೆ ಮೂರು ದಿವಸದ ಬಾಳಲ್ಲಿ ಸಮಾಜಕ್ಕೆ ಏನಾದರೂ ಕೊಡುವ ಪ್ರಯತ್ನದಲ್ಲಿ ಈ ನಮ್ಮ ಆರೋಗ್ಯ ಶಿಬಿರದ ಜೊತೆ ಹಲವಾರು, ಅದರಲ್ಲಿ ನಮ್ಮ ಹೆಬ್ಬಗೋಡಿ ಕಿರಣ್ ಕೂಡ ಒಬ್ಬರು ನಮ್ಮ ಜೊತೆಲ್ಲ ಆಟೋ ಪ್ರಚಾರ, ಬ್ಯಾನರ್ ಕಟ್ಟಿದ್ದು, ಊಟ ಬಡಿಸೋದು ಎಲ್ಲರೂ ಮಾಡ್ತಿದ್ರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ವಾಸಣ್ಣ ಅಭಿಮಾನಿಗಳ ಬಳಗ, ಹರೀಶಣ್ಣ ಫ್ರೆಂಡ್ಸು ಮತ್ತು ಈ ಊರಿನವ್ರು ಯಾರ್ಯಾರಿದ್ದರು ಹರೀಶಣ್ಣ ಅಭಿಮಾನಿಗಳು ಎಲ್ಲರೂ ಕೂಡ ಇಲ್ಲಿ ತಮ್ಮದೇ ಆದ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಕ್ಕೆ ಇವತ್ತು ಇಷ್ಟೊಂದು ಸಕ್ಸಸ್ ಆಗಿ ಇದಾಗಿದೆ. ಬಂದವರು ಪ್ರತಿಯೊಬ್ಬರಿಗೂ ನಾನು ಹೇಳಿದೆ, ಅಣ್ಣ ಸಾಧ್ಯವಾದರೆ ಡಾಕ್ಟರ್ಸ್ಗೆಲ್ಲ ಬಿರಿಯಾನಿ ವ್ಯವಸ್ಥೆ ಮಾಡಿ ಅಂತ ಹೇಳ್ಬಿಟ್ಟು. ಹಂಗಾಗ್ಬಿಟ್ಟು ಅವರು ಚಿಕನ್ ಬಿರಿಯಾನಿ ವ್ಯವಸ್ಥೆ ಮಾಡಿದರು ಡಾಕ್ಟರ್ಸ್ಗೆಲ್ಲನೂ. ಸುಮಾರು ಶಿಬಿರದಲ್ಲಿ ಐವತ್ತರಿಂದ ಐವತ್ತೆರಡು ಜನ ವೈದ್ಯರಿದ್ದರು. ಅವರ ಹಾಸ್ಪಿಟಲಿಟಿ ನಾವು ನೋಡಿಕೊಂಡ್ರೆ ನಮ್ಮ ಪೇಷಂಟ್ಸು ಅಲ್ಲಿ ಹೋದಾಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಇಪ್ಪತ್ತೆಂಟು ಇಪ್ಪತ್ತು ಜನಕ್ಕೆ ಆಪ್ರೇಷನ್ ಆಗಿದೆ, ಮಿಕ್ಕಿರೋರಿಗೆ ಮಂಗಳವಾರ ಡೇಟ್ ಕೊಟ್ಟಿದ್ದಾರೆ. ಹೀಗಾಗಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಆವತ್ತಿಂದನೂ ಕೂಡ ನಾ ಕಂಡಂತೆ ಇಪ್ಪತ್ತು ವರ್ಷದಿಂದನೂ ಕೂಡ ಮಾಡ್ಕೊಂಬರ್ತಿದ್ರು. ಇವತ್ತು ತನ್ನದೇ ಆದ ಒಂದು ಸ್ವಂತ ಮನೆ ಎಸ್ ವಿ ಟಿ ಸಮಾಜ ಸೇವಾ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ರಿಗೂ ಧನ್ಯವಾದ ಕೋರ್ತಾ, ಹೊಸ ಬೆಳಕು ಟ್ರಸ್ಟು ಸದಾ ಜೊತೆಲಿರುತ್ತೆ ಅಂತ ಹೇಳ್ತಾ, ನೇತ್ರದಾನ ಜೀವದಾನ ಎಲ್ಲರೂ ಕೂಡ ಮರಣ ನಂತರ ಕಣ್ಣುಗಳನ್ನು ಬೆಂಕಿಯಲ್ಲಿ ಸುಡದೆ ಮಣ್ಣಲ್ಲಿ ಮಣ್ಣಾಗಿಸದೆ ನೇತ್ರದಾನ ಮಾಡ್ಕೊಬೇಕಂತ ಕೇಳ್ಕೊತಾ, ನೇತ್ರದಾನದ ಅದು ಅಂಗಾಂಗ ದಾನದ ಸಮಯ ಬಂದಾಗ ಹರೀಶಣ್ಣವರಾಗಲಿ ಅಥವಾ ಹೊಸ ಬೆಳಕು ಟ್ರಸ್ಟ್ನಾಗಲಿ ಸಂಪರ್ಕಿಸಿದರೆ ಸತ್ತ ನಂತರವೂ ಬದುಕಿರ್ಬೋದು ಜನ. ಆ ರೀತಿ ನಾವು ಅವ್ರನ್ನ ಮತ್ತೆ ಬದುಕಿಸ್ತೀವಿ. ಯಾಕಂದರೆ ಅಂಗಾಂಗ ದಾನಿಗಳಿಗೆ ನೇತ್ರದಾನಿಗಳಿಗೆ ಸಾವಿಲ್ಲ. ಇವತ್ತು ಒಬ್ಬರು ಮನೆಯಲ್ಲಿ ಸತ್ತೋದರೆ ಅವರು ಇನ್ನೊಬ್ಬರು ಯಾರ್ದೋ ಇಬ್ಬರು ಮನೆಯಲ್ಲಿ ಹೊಸ ಬೆಳಕಾಗಿ ಬದುಕಿರ್ತಾರೆ. ಹಾಗಾಗ್ಬಿಟ್ಟು ಅಂಗಾಂಗ ದಾನಿಗಳಿಗೆ ಸಾವಿಲ್ಲ, ಎಲ್ಲರೂ ಕೂಡ ನೇತ್ರದಾನ ಮಾಡ್ಕೊಬೇಕಂತ ಕೇಳ್ಕೊತೇನೆ. Thank you.